ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ, ಶರಣು ಶರಣಾರ್ಥಿ. ವೀಕ್ಷಕರೇ, ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿದ್ರು ಹೇಳೋದೊಂದೇ, ನನಗೆ ಅಮ್ಮನ ಥರ ಅಡುಗೆ ಮಾಡೋಕೆ ಬರೋದಿಲ್ಲ, ನನ್ನ ಅಜ್ಜಿ ಥರ ಅಡುಗೆ ಮಾಡೋಕೆ ಬರೋದಿಲ್ಲ ಅಂತ. ನಿಜ, ಹಳೇ ಕಾಲದ ಅಡುಗೆಗಳು ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ, ಪುಸ್ತಕ ನೋಡಿ ಮಾಡುವಂತಹ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ ಮತ್ತು ಕೈಗುಣ ಎಂದು ಹೇಳುತ್ತಾರೆ. ನಿಜ, ಅಂತಹ ಸವಿರುಚಿ ಅಡುಗೆಯನ್ನು ಮಾಡೋದಿಕ್ಕೆ ಇವತ್ತು ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ ರಾಧಿಕಾರವರು. ರಾಧಿಕಾರವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ರಾಧಿಕಾ ಅವರೇ.
ಶರಣು ಶರಣು.
ಮ್ಯಾಮ್ ಅವರೇ, ನೀವು ಎಲ್ಲಿಂದ ಬಂದಿರೋದು?
ನಾವು ಬ್ಯಾಂಗ್ಳೂರು ಉಳ್ಳಾಲುಯಿಂದ.
ಉಳ್ಳಾಲ್, ಬ್ಯಾಂಗ್ಳೂರ್ ಉಳ್ಳಾಳಿಂದ ಬಂದಿರೋದ.
ಉಳ್ಳಾಲುಯಿಂದ.
ಓಕೆ, ಇವತ್ತು ನಮ್ಮ ವೀಕ್ಷಕರಿಗೋಸ್ಕರ ಯಾವ ಆರೋಗ್ಯಪೂರ್ಣ ಅಡುಗೆಯನ್ನ ಮಾಡೋಕ್ಕೆ ಹೊರಟಿದ್ದೀರಾ?
ನಾನು ಎಲ್ಲರಿಗೂ ಇಷ್ಟವಾಗುವಂತಹ ಸಿಹಿ ಪಾಯಸವನ್ನು ಮಾಡ್ತಿದ್ದೀನಿ. ಪಿಸ್ತಾ ಪಾಯಸ ಮಾಡ್ತಾಯಿದ್ದೀನಿ.
ಪಿಸ್ತಾ ಪಾಯಸ ಮಾಡ್ತಾ ಇದ್ದಾರೆ. ಡಿಫ್ರೆಂಟ್ ಆಗಿದೆ ಅಲ್ಲ ಹೆಸರು, ಪಿಸ್ತಾ ಪಾಯಸ ಅಂತ. ಸೊ ನಮ್ಮ ವೀಕ್ಷಕರಿಗೆ ಅದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಒಂದ್ಸಲ ಹೇಳ್ಬಿಡ್ತೀರಾ? ಹಾಂ
ಹೇಳ್ತೀನಿ. ಮೊದಲಿಗೆ ಪಿಸ್ತಾ, ನಂತರ ಹೆಸರುಬೇಳೆ, ಏಲಕ್ಕಿ ಸ್ವಲ್ಪ, ಸಕ್ಕರೆ, ಡ್ರೈ ಫ್ರೂಟ್ಸ್ ಕಾಜು ಕಿಸ್ಮಿಸ್, ಮತ್ತು ಡ್ರೈ ಕೋಕೋನಟ್, ತುಪ್ಪ, ಹಾಲು.
ಹಾಂ ಹ್ಞೂ ಓಕೆ, ಹಾಂ ಓಕೆ, ಹ್ಞೂ ಹ್ಞೂ ಓಕೆ ಓಕೆ, ಇಷ್ಟು ಬೇಕಾಗಿದೆ ಅಲ್ವಾ?
ಮೇಯ್ನ್ ಇಷ್ಟು ಬೇಕಾಗಿರೋದು ಪಾಯಸಕ್ಕೆ. ಹೌದು.
ಓಕೆ, ಮೊದಲನೇದಾಗಿ ನಿಮಗೆ ಏನು ಬೇಕು ಮ್ಯಾಮ್? ಸ್ಟಾರ್ಟ್ ಮಾಡೋಣ ಇವಾಗ.
ನನಗೆ ಚಿಕ್ಕದು ಕಡಾಯಿ ಕೊಡಿ.
ಓಕೆ, ಸ್ಟಾರ್ಟ್ ಮಾಡೋಣ ಇವಾಗ.
ಸ್ಟಾರ್ಟ್ ಮಾಡೋಣ. ಹಾಂ, ಕೊಡಿ.
ಚಿಕ್ಕ ಕಡಾಯಿ ಕೊಟ್ಬಿಡ್ಲಾ?
ಮತ್ತು ಹಾಗೆ ಫ್ರೈ ಮಾಡೋಕ್ಕೆ ಒಂದು
ಒಂದು ಕೊಡ್ತೇನೆ. ಹೇಗೆ ಫ್ರೈ ಮಾಡ್ಕೊಳ್ತೀರಾ?
ಜಸ್ಟ್ ಡ್ರೈ ರೋಸ್ಟ್ ಮಾಡ್ತೀನಿ ಕೆಲವೊಂದು ಮಾತ್ರ.
ಹಾಂ,
ಸಿಮ್ಮಲ್ಲೇ ಮಾಡಬೇಕು, ಯಾಕೆಂದರೆ ಅದು
ಸೀಬಾರ್ದು, ಸೀಬಾರ್ದು, ಸಿಮ್ಮಲ್ಲೇ ಮಾಡಬೇಕಾ?
ಸೀಬಾರ್ದು. ಹಾಂ, ಮೊದಲಿಗೆ ಪಿಸ್ತಾನ ಡ್ರೈ ರೋಸ್ಟ್ ಮಾಡ್ತೀನಿ.
ಓಕೆ ಓಕೆ, ಇದು ಡ್ರೈ ಆಗಿರೋ ಪಿಸ್ತಾ ಅಲ್ಲ, ನೀವೇ ಮಾಮೂಲಿ ಪಿಸ್ತಾ, ಅದು ನೀವು ಡ್ರೈ ಮಾಡ್ಕೋಬೇಕು.
ಹಾಂ, ಮಾಮೂಲ ಪಿಸ್ತಾನ ನಾನು ಬಿಡಿಸಿಟ್ಕೊಂಡಿದ್ದೀನಿ, ಈ ಥರ ಬಿಡಿಸಿಟ್ಕೊಂಡಿದ್ದೀನಿ.
ಹಾಂ ಹಾಂ ಹ್ಞೂ
ಬಿಡಿಸಿಬಿಟ್ಟು ನೆಕ್ಸ್ಟು ಅದನ್ನು ಫ್ರೈ ಮಾಡಬೇಕು.
ಓಕೆ
ಓಕೆ, ಇಲ್ಲ ಅಂದರೆ ಆ ಥರನೂ ಇನ್ನೂ ತುಂಬ ಏಜ್ ಆಗಿರೋರ್ಗೆ ಅಂತಂದರೆ ನೈಟ್ ನೀರಲ್ಲಿ ನೆನೆಸ್ಬಿಟ್ಟು, ನೆನೆಸಿದ್ದು ಬೆಳಗ್ಗೆ ಆ ನೀರು ತೆಗೆದುಬಿಟ್ಟು ಅದನ್ನು ಬೇಕಾದರೆ ಮಿಕ್ಸಿ ಮಾಡಿಕೊಂಡು ಆ ಥರನೂ ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ.
ಹ್ಞೂ
ನೋಡಿ ವೀಕ್ಷಕರೇ, ನಿಮಗೆ ವಯಸ್ಸಾದವ್ರಿಗೆ ಡ್ರೈ ಆಗಿ ತಿನ್ನಲಿಕ್ಕೆ ಕಷ್ಟ ಆಗುತ್ತೆ ಅಂದರೆ ಪಿಸ್ತಾನ ನೀವು ರಾತ್ರಿನೇ ನೆನೆಸಿಟ್ಕೊಂಡು ಬೆಳಗ್ಗೆ ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡಿ ಅದರಲ್ಲೂ ನೀವು ಪಾಯಸ ಮಾಡ್ಬೋದು.
ಹ್ಞೂ
ಅದು ಯಾವ ರೀತಿ ಮಾಡಬೇಕು ಅಂತ ಇವತ್ತು ರಾಧಿಕಾ ಅವ್ರು ನಮಗೆ ತೋರಿಸ್ಕೊಡ್ತಾರೆ.
ಸಿಮ್ಮಲ್ಲೇ ಫ್ರೈ ಮಾಡ್ತಾ ಇರಬೇಕು, ಯಾಕೆಂದರೆ ತುಂಬ ಇದಾದರೆ ಅದು ಒಂಥರ ಆಗುತ್ತೆ, ಅದಕ್ಕೋಸ್ಕರ
ಓಕೆ. ಹಾಂ, ಓಕೆ. ಮನೇಲಿ ಈ ಥರ ವೆರೈಟಿ ಅಡುಗೆಗಳು ಮಾಡ್ತೀರಾ?
ಮಾಡ್ತಾ ಇರ್ತೀನಿ.
ಓಕೆ. ನಿಮ್ಮ ಮನೇಲಿ ಯಾರ್ಯಾರೆಲ್ಲ ಇದ್ದೀರಾ ಮ್ಯಾಮ್?
ಹಾಂ, ನಾನು, ನಮ್ಮ ಯಜಮಾನರು, ಮಕ್ಕಳಿಬ್ಬರು ಇದ್ದಾರೆ.
ಹ್ಞೂ, ಮಕ್ಕಳಿಬ್ರಿದ್ದಾರಾ?
ಹಾಂ,
ಏನು ಮಾಡ್ತಾ ಇದ್ದಾರೆ ಮಕ್ಕಳು?
ಮಗಳು ಈ ಸಲ 10th ಮುಗ್ದಿದೆ, ಕಾಲೇಜ್ಗೆ ಹೋಗ್ತಿದ್ದಾಳೆ, ಫಸ್ಟ್ Year 11th standard.
ಹಾಂ, ಓಕೆ. ಹ್ಞೂ ಹ್ಞೂ. ಮಗ?
ಮಗ 4th standard.
Okay. ನಿಮ್ಮ ಮನೆಯವ್ರು ಏನು ಮಾಡ್ಕೊಂಡಿದ್ದಾರೆ?
ನಮ್ಮ ಮನೆಯವರು BHEL work ಮಾಡ್ತಿದ್ದಾರೆ.
Okay okay. ನಿಮ್ಮ ಮಗಳು ಇದೆಲ್ಲ ಅಡುಗೆ ರೆಸಿಪಿ ಎಲ್ಲ ಮಾಡ್ಕೋತಾ ಇರ್ತಾಳ, ಕಲಿತಿರ್ತಾಳ?
ಹಾಂ, ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟ್ ಇದೆ.
ಇಂಟ್ರೆಸ್ಟ್ ಇದೆಯಾ?
ನಾನು ಸ್ವಲ್ಪ ಸ್ವಲ್ಪ ಹೇಳ್ತಾ ಇರ್ತೀನಿ.
ಹಾಂ, ಹಾಗೆ ಹೇಳ್ತಾ ಇದ್ರೆ ಹಾಗೆ ಅವ್ರಿಗೂ ಇಂಟ್ರೆಸ್ಟ್ ಬಂದ್ಬಿಡುತ್ತಲ್ವಾ?
ಇದು ಇದು ಆಗಿದೆ. ಇದು ಇದು ಒಂದು ಅದೇ ಬೌಲ್ಗೆ ಹಾಕ್ತೀನಿ ನಾನು.
ಇದು ಹಾಗಿದೆಯಾ? ಒಂದಿದೆ, ಇದನ್ನೇ ಒಂದು ಬೌಲಿಗೆ ಸರ್ವ್, ಅದೇ ಬೌಲಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೀರಾ?
ಹಾಂ, ಇದೆ. ಇಲ್ಲ ಪ್ಲೇಟ್ ಒಂದು ಕೊಡಿ, ಹೇಳ್ತೀನಿ.
ಓಕೆ. ಒಂದು ಪ್ಲೇಟ್ ಕೊಟ್ಬಿಡ್ಲಾ? ಹಾಂ, ಓಕೆ.
ಪ್ಲೇಟ್ ಕೊಡಿ, ಯಾಕೆಂದರೆ ಬಿಸಿ ಇರುತ್ತೆ ಅಲ್ವಾ, ಇಲ್ಲ ಆರಿದ ಮೇಲೆ ಮಿಕ್ಸಿ ಮಾಡ್ಕೋಬೇಕು ಮತ್ತೆ.
ಹ್ಞೂ, ಒಂದು ನಿಮಿಷ. ಹಾಂ,
ನೆಕ್ಸ್ಟು ಹೆಸರುಬೇಳೆ ಕೊಡಿ.
ಅದೇ ಇದರಲ್ಲಿ ಹೆಸರು ಬೇಳೆನ ಹುರ್ಕೊಳ್ತೀರಾ?
ಹಾಂ, ಡ್ರೈ ರೋಸ್ಟೇ ಮಾಡ್ತೀನಿ.
ಹ್ಞೂ,
ಇದು ನಾನು ಅಷ್ಟೇ ಡ್ರೈ ರೋಸ್ಟ್ ಮಾಡ್ತೀನಿ.
ಓಕೆ, Dry roast. ರಾಧಿಕಾ ಅವರವರೇ, ಈ ಸ್ಪೆಷಲ್ ಪಿಸ್ತಾ ಪಾಯಸನ ನೀವು ಎಲ್ಲಿಂದ ಕಲ್ತಿದ್ದು? ಅಮ್ಮನಿಂದನಾ, ಅಜ್ಜಿಯಿಂದನಾ, ಇಲ್ಲ ಓನಾಗೆ ನೀವೇ ಟ್ರೈ ಮಾಡಿ ನೋಡೋಣ ಅಂತ ಮಾಡಿದ್ದ?
ಇದು ಅಮ್ಮ ಮಾಡ್ತಾಯಿದ್ರು, ಮಾಮೂಲಾಗಿ ಹೆಸರುಬೇಳೆ ಅದೆಲ್ಲ ಮಾಡ್ತಾಯಿದ್ರು.
ಓಕೆ. ಹಾಂ,
ಇನ್ನು ಈ ನಡುವೆ ಸ್ವಲ್ಪ ಡ್ರೈ ಫ್ರೂಟ್ಸ್ ನಾವು ಲೇಡೀಸ್ ತೊಗೊಂಡ್ರೆ ತುಂಬ ಒಳ್ಳೇದಲ್ವಾ.
ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹಾಂ, ಸ್ವಲ್ಪ ಈ ಡ್ರೈ ಫ್ರೂಟ್ಸ್ ಅಂತಂದರೆ ನಾವು ಆಫ್ಟರ್ 40 ಆಗಿರೋರು ಕಂಪಲ್ಸರಿ ಡ್ರೈ ಫ್ರೂಟ್ಸ್ ತೊಗೊಂಡ್ರೆ ನಟ್ಸ್ ಎಲ್ಲನೂ ಹೆಲ್ತ್ಗೆ ಒಳ್ಳೆಯದು, ಪ್ಲಸ್ ಸುಸ್ತಾಗಲ್ಲ, ಇದೆಲ್ಲ ಇರುತ್ತೆ.
ಹೌದು. ಹಾಂ ಹಾಂ, ನಾವು ಡ್ರೈ ಫ್ರೂಟ್ಸ್ ತಗೋಬೇಕು. ಹ್ಞೂ ಹ್ಞೂ,
ಸೊ ಅದಕ್ಕೋಸ್ಕರವಾಗಿ ನಾನು ಶುರು ಮಾಡ್ಕೊಂಡಿದ್ದೀನಿ.
ನೀವೇ ಮಾಡ್ಕೊಡೋಕ್ಕೆ ಸ್ಟಾರ್ಟ್ ಮಾಡಿ.
ಮಕ್ಕಳಿಗೆ ಕೊಟ್ಟರು ಸ್ವಲ್ಪ ಮೆಮೊರಿ ಪವರ್ ಇರುತ್ತೆ. ಪಿಸ್ತಾದಲ್ಲಿ ತುಂಬ ಮೆಮೊರಿ ಪವರ್ ಇರುತ್ತೆ.
ಹೌದಾ? ಪಿಸ್ತಾದಲ್ಲಿ ತುಂಬ ಮೆಮೊರಿ ಪವರ್ ಇರುತ್ತಂತೆ. ವೀಕ್ಷಕರೇ, ನೋಟ್ ಮಾಡಿ ಇಟ್ಕೊಳ್ಳಿ ಪಿಸ್ತಾ ಪಾಯಸದ ರೆಸಿಪಿನ.
ಮತ್ತು ಹೆಸರುಬೇಳೆ ಬಂದು ತಂಪಾಗಿರುತ್ತೆ.
ಹಾಂ, ಹೌದು, ಹೆಸರುಬೇಳೆ ತುಂಬ ತಂಪಂತ ಹೇಳ್ತಾರೆ ಹಿರಿಯರು.
ತುಂಬ ತಂಪಿರುತ್ತೆ, ತಂಪು ಅನಿಸುತ್ತೆ. ಹೌದು.
ಬಟ್ ಹಿರಿಯರು ಮಾಡ್ತಾ ಇದ್ದಿದ್ದ ಅಡುಗೆಗಳು ಅಲ್ವಾ ಮೇಡಮ್, ಎಲ್ಲ ಆರೋಗ್ಯಪೂರ್ಣವಾಗಿರ್ತಿದ್ದು. ಅವ್ರು ಏನೋ ಒಂದು ನಮಗೆ ಇವಾಗ ಏನೋ ಹೇಳ್ಬೋದು, ಬಟ್ ಅವರು ಎಲ್ಲ ಹೆಲ್ತ್ ಕಾನ್ಷಿಯಸ್ ಆಗೇ ಮಾಡ್ತಾಯಿದ್ರು.
ಹೌದು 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 ಹೌದು
ಬಟ್ ಈಗಿನ ಕಾಲದ ಜನ್ರೇಷನಿಗೆ ಅದು ಗೊತ್ತಾಗಬೇಕು.
ಹೌದು ಹೌದು
ಅದಕ್ಕೆ ನಮ್ಮ ಬಸವ ವಾಹಿನಿಯಲ್ಲಿ ಖಾನಾವಳಿ ಮೂಲಕ ಈ ಥರ ಒಳ್ಳೆ ಒಳ್ಳೆ ರೆಸಿಪಿನ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ನೋಟ್ ಮಾಡಿಟ್ಕೊಳ್ಳಿ, ಒಬ್ಬರು 100 ಜನ ನೋಡಿದರೆ ಇಬ್ಬರಾದರೂ ಮಾಡಲಿ ಅನ್ನೋ ಥರ ಈ ಆರೋಗ್ಯಕ್ಕೆ ತುಂಬ ಹೆಲ್ಪ್ ಆಗುವಂತಹ ಅಡಿಗೆಗಳನ್ನೇ ನಮ್ಮ ಬಸವ ವಾಹಿನಿ ಖಾನಾವಳಿಯಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ.
ಹೌದು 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 ಹೌದು.
ಹಾಗಾಗಿ ಎಲ್ಲರೂ ಖಾನಾವಳಿ ನೋಡ್ತಾ ಇರಿ ಅಂತ ಹೇಳ್ತಾ ಹೊಸ ರೆಸಿಪಿನ ನೋಡ್ತಾ ಬರೋಣ ಬನ್ನಿ ವೀಕ್ಷಕರೇ. ಇವಾಗ ಅದು ಚೆನ್ನಾಗಿ ಫ್ರೈ ಆಗಿದೆ.
ಇದು ಆಗಿದೆ. ಇದು ಅದಕ್ಕೆ ಟ್ರಾನ್ಸ್ಫರ್ ಮಾಡ್ತೀನಿ.
ಹಾಂ, ಇಲ್ಲೇ ಇಟ್ಕೊಂಡ್ಬಿಡೋಣ.
ಹ್ಞೂ ಹ್ಞೂ.
ಕೋಕೋನಟ್ನ ಜಸ್ಟ್ ಬಿಸಿ ಮಾಡ್ತೀನಿ ಅಷ್ಟೇ.
ಓಕೆ, ಇದು ಕೊಬ್ಬರಿನ ಅಥವಾ ತೆಂಗಿನಕಾಯಿನ?
ಕೋಕೋನಟ್ ಜಸ್ಟ್ ಒಣ ಕೊಬ್ಬರಿ, ಒಣ ಕೊಬ್ಬರಿ, ಒಣ ಕೊಬ್ಬರಿ.
ಒಣ ಕೊಬ್ಬರಿನ?
ಹಾಂ,
ಹಾಂ, ಓಕೆ.
ಜಸ್ಟ್ ಬಿಸಿ ಮಾಡೋದು.
ಸುಮ್ಮನೆ ಬಿಸಿ ಮಾಡಿ ಆಫ್ ಮಾಡಿಕೊಂಡು ಸುಮ್ಮನೆ ಬಿಸಿ ಮಾಡ್ಕೊಳ್ತಾ ಇದ್ದೀರಾ.
ಹಾಂ, ಅದರಲ್ಲೇ ಇರುತ್ತೆ ಅಲ್ವಾ ಅದು.
ಓಕೆ.
ಆ ಬಿಸಿಗೆ ಸಾಕಿಷ್ಟು.
ಹ್ಞೂ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಕೊಬ್ಬರಿನೂ ಅಷ್ಟೇ ತುಂಬ ಒಳ್ಳೇದಲ್ವಾ ಮೇಡಮ್ ಆರೋಗ್ಯಕ್ಕೆ?
ಹ್ಞೂ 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 ಹೌದು ಹೌದು.
ಕೊಬ್ಬರಿ ಹಾಗೆ ತಗೊಳ್ಳೋದ್ರಿಂದ ಆದರೂ ಎಣ್ಣೆ.
ಡೈಲಿ ನಾವು ಒಣ ಕೊಬ್ಬರಿ ಆಗಲಿ ಹಸಿ ಕೊಬ್ಬರಿ ಆಗಲಿ ಡೈಲಿ ಅಟ್ಲೀಸ್ಟ್ ಮಕ್ಕಳಿಗೆ 2 ಸ್ಪೂನ್ಸ್ ಆದರೆ ನಾವು ಕೊಟ್ಟರೆ ಏನಾಗುತ್ತೆ ಅಂತಂದರೆ ಹೇರ್ಸ್ ಸ್ವಲ್ಪ ಕಪ್ಪಾಗಿರುತ್ತೆ ಮುಂದಕ್ಕೆ, ಹೇರ್ ಫಾಲ್ ಆಗಲ್ಲ.
ಹ್ಞೂ ಹ್ಞೂ ಮುಂದಕ್ಕೆ ಅಲ್ವಾ? ಹಾಗೆ ಹಸಿದು ತಗೊಳ್ಳೋದ್ರಿಂದ ಅಥವಾ ಯಾವುದಾದ್ರೂ ಅಡುಗೆ ಮೂಲಕ ಡೈಲಿ ಡ್ರೈ ಕೊಬ್ಬರಿಸು ಅಥವಾ ತೆಂಗಿನಕಾಯಿ ಯಾವುದೇ ಒಂದು ಸೇವನೆ ಮಾಡೋದ್ರಿಂದ ಕೂದಲು ತುಂಬ ಚೆನ್ನಾಗಿರುತ್ತೆ ಮುಂದಿನ ಪೀಳಿಗೆಗೆ ಅಲ್ವಾ ಮ್ಯಾಮ್?
ಹ್ಞೂ ಹೌದು ಹೌದು.
ಈಗೆಲ್ಲರಿಗೂ ಹುಡ್ತಾನೆ ವೈಟ್ ಕೂದಲು ಅಂತ ಬಂದ್ಬಿಟ್ಟಿರುತ್ತೆ.
ಹ್ಞೂ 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 ಹ್ಞೂ
ಸೊ ಈ ಥರ ಆಹಾರಗಳು ಈಗ ಪ್ರೆಗ್ನೆಂಟ್ ವುಮೆನ್ನು ಅವರೆಲ್ಲ ತಗೊಳ್ಳೋದ್ರಿಂದ ತುಂಬ ಒಳ್ಳೆಯದು.
ಹೌದು ಹೌದು ಹೌದು.
ಇವಾಗ ಅದು ಆಗಿದೆಯಾ?
ನಂತರ ಇದು ಸ್ವಲ್ಪ ಆರಿದ್ಮೇಲೆ ಪುಡಿ ಮಾಡ್ಕೋಬೇಕು ನಾವು.
ಹ್ಞೂ, ಇದನ್ನು ಪುಡಿ ಮಾಡ್ಕೋಬೇಕಾ?
ಪುಡಿ ಮಾಡ್ಕೋಬೇಕು. ಜೊತೆಗೆ ಏಲಕ್ಕಿ ಇದೆ ಅಲ್ವಾ, ಏಲಕ್ಕಿನೂ ಇದಕ್ಕೆ ಹಾಕಿ ಸೇರಿಸ್ಬಿಟ್ಟು ನಾವು ಪೌಡರ್ ಮಾಡಿಟ್ಕೊಂಡ್ಬಿಡೋಣ ಅಷ್ಟೇ.
ಓಕೆ. ಹಾಂ, ಓಕೆ. 4ರಿಂದ ಒಂದು 5 ಏಲಕ್ಕಿ ತೊಗೊಂಡಿದ್ದೇನಾ?
ಅಷ್ಟೇ, 5 to 6 ತೊಗೊಂಡಿರೋದು.
okay. ಹಾಂ ಹಾಂ,
ಇಷ್ಟು ಪಿಸ್ತಾ, ಹೆಸರುಬೇಳೆ, ಕೋಕೋನಟ್ಟು ಮತ್ತು ಏಲಕ್ಕಿ ಇಷ್ಟು ಪೌಡರ್ ಮಾಡಿಟ್ಕೊಳ್ಳೋದು.
ಓಕೆ. ಹಾಂ, ಓಕೆ. ಇದನ್ನು ಪೌಡ್ರ್ ಮಾಡಿಕೊಡ್ಲಾ?
ಹ್ಞೂ,
ಹ್ಞೂ,
ಸ್ವಲ್ಪ ಆರಬೇಕಿದು, ಬಿಸಿ ಇದೆ.
ಓಕೆ. ಸ್ವಲ್ಪ ತಣ್ಣಗಾದ್ಮೇಲೆ,
ಅಷ್ಟೊತ್ತಿಗೆ ಹಾಲು ಒಂಚೂರು
ತಣ್ಣಗೆ ಆಗೋ ತನಕ ನಾವು ಹಾಲನ್ನು ಬಿಸಿ ಮಾಡ್ಕೊಂಬಿಡೋಣ ಅಲ್ವಾ?
ಹಾಂ ಹಾಂ ಹಾಲು ಬಿಸಿ ಮಾಡ್ಕೊಳ್ತೀನಿ.
ಹಾಂ, ಹ್ಞೂ,
ಇದು ತಗೊಳ್ತೀನಿ ಬಿಸಿ, ಅದು ಸಾಕು.
ಇದು ಸಾಕಾ ಇದು? ರಾಧಿಕಾ ಅವರೇ, ನಿಮ್ಮ ಹವ್ಯಾಸಗಳು ಏನು? ಕುಕ್ಕಿಂಗ್ ಮಾಡ್ತಿದ್ದೀರಾ ಆಲ್ರೆಡಿ ಗೊತ್ತಾಗ್ತಾ ಇದೆ, ಕುಕ್ಕಿಂಗ್ ಎಕ್ಸ್ಪರ್ಟ್ ಅಂತ ನೋಡುವಾಗಲೇ ಗೊತ್ತಾಗ್ತಾ ಇದೆ.
ಹ್ಞೂ ಹ್ಞೂ ಇಲ್ಲ, ಆ್ಯಕ್ಚುಲಿ ಮುಂಚೆ ನನಗೂ ಕುಕ್ಕಿಂಗ್ ಏನು ಬರ್ತಾ ಇರಲಿಲ್ಲ.
ಮತ್ತೇನೆಲ್ಲ ಮಾಡ್ತೀರಾ ಮ್ಯಾಮ್? ಹಾಂ,
ಅಮ್ಮನ ಮನೆಯಲ್ಲಿ ನಾನು ಚಿಕ್ಕವಳು, ಅಕ್ಕಂದಿರೇ ಎಲ್ಲ ಮಾಡ್ತಾಯಿದ್ರು.
ಮುದ್ದಿನ ತಂಗಿ. ಹಾಂ ಹಾಂ,
ಅಂದರೆ ಹಬ್ಬಗಳು ಬಂದರೆ ನಮ್ಮ ಆ್ಯಕ್ಚುಲಿ ಏನಿದ್ರು ನಮ್ಮ ತಾಯಿಯವರೆಲ್ಲ ಮಡಿಯಲ್ಲಿ ಮಾಡ್ತಿದ್ರು, ಯಾವುದಕ್ಕೂ ಬಿಡ್ತಾ ಇರಲಿಲ್ಲ.
ಓಕೆ. ಹ್ಞೂ ಹ್ಞೂ
ಸೊ ನಂಗೆ ಅಷ್ಟು ಬರ್ತಾ ಇರಲಿಲ್ಲ ಮುಂಚೆ.
ಹ್ಞೂ
ಈ ನಡುವೆ ನಾನು ಮದುವೆ ಆದಮೇಲೆ ಒಂದೊಂದಾಗಿ ಒಂದೊಂದಾಗಿ ಕಲ್ತ್ಕೊಂಡೆ.
ಹ್ಞೂ ಕಲಿತಾ ಇದ್ದೀರಾ.
ಹ್ಞೂ, ಅದು ಹೌದೌದು.
ಇಂಟ್ರೆಸ್ಟ್ ಅದು ಆಟೋಮೆಟಿಕಲಿ ಬಂತಾ? ಅದು ನೋಡ್ತಾ ನೋಡ್ತಾ ಬಂತಾ, ಇಲ್ಲ ಮಾಡ್ತಾ ಮಾಡ್ತಾ ಬಂತಾ?
ಮತ್ತು ಮಾಡಲೇಬೇಕು, ಪ್ಲಸ್ ಅನಿವಾರ್ಯ ಪರಿಸ್ಥಿತಿ ನಾವು ಮಾಡಲೇಬೇಕು ಮಕ್ಕಳಿಗೋಸ್ಕರ ಒಂದೊಂದ್ಸಲ ಅಲ್ವಾ.
ಹೌದು ಹೌದು,
ಅವಾಗ ಅದರಿಂದ ನಮಗೆ ಇಂಟ್ರೆಸ್ಟ್ ಬಂತು. ಆ ಥರ ಮಾಡಿದ್ದೀನಿ.
ಇಂಟ್ರೆಸ್ಟ್ ಬಂತು. ತುಂಬ ಅಡುಗೆಗಳು ಮಾಡ್ತಾ ಇರ್ತೀರಾ, ಹೊಸ ಹೊಸ ರುಚಿಗಳೆಲ್ಲ ಟ್ರೈ ಮಾಡ್ತಿರ್ತೀರಾ?
ಮಾಡಿದ್ದೆ ಎಲ್ಲಾನು. ಈ ನಡುವೆ ಅಂತೂ ಟ್ರೈ ಮಾಡ್ತಾನೆ ಇರ್ತೀನಿ.
ಟ್ರೈ ಮಾಡ್ತಾನೆ ಇರ್ತೀರಾ,
ಅವ್ರಿಗೇನು ಇಷ್ಟನೋ, ಮಕ್ಕಳಿಗೆ ಏನು ಇಷ್ಟನೋ ಅದು ಮಾಡ್ತಾ ಇರ್ತೀನಿ ಆ ಥರ.
ಮಾಡ್ತಾ ಇರ್ತೀರಾ. ಓಕೆ
ಅದು ಪೌಡರ್ ಮಾಡಿಕೊಂಡು ಹ್ಞೂ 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 ಪೌಡರ್ ಮಾಡಿ ಹಾಂ ಕೊಡಿ.
ಓಕೆ. ಇದು ಸ್ವಲ್ಪ ತಣ್ಣಗಾಗಿದೆ, ಇದನ್ನು ಈಗ ಪೌಡ್ರ್ ಮಾಡಿ ಕೊಟ್ಬಿಡ್ಲಾ? ಹ್ಞೂ.
ಆದಷ್ಟು ಡ್ರೈ ಫ್ರೂಟ್ಸ್ ಮಕ್ಕಳಿಗೆ ಕೊಡ್ತಾ ಇದ್ರೆ ಈ ರೂಪದಲ್ಲಿ ನಾವು, ಅವ್ರು ಡೈರೆಕ್ಟಾಗಿ ಕೊಟ್ಟರೆ ತಿನ್ನಲ್ಲ.
ಹೌದು, ಯಾವ ಮಕ್ಕಳು ಇವಾಗಿನ ಕಾಲದ ಮಕ್ಳಿಗೆ ಹೆಲ್ತಿ ಅಂದರೂ ತಿನ್ನಲ್ಲ, ಫೋರ್ಸ್ ಮಾಡಬೇಕೆಲ್ಲದಕ್ಕೂ.
ಹ್ಞೂ ಹ್ಞೂ ಹೌದು ಹೌದು.
ಬಟ್ ಈ ಥರ ಪಾಯಸದ ಮುಖಾಂತರ ಕೊಡೋದ್ರಿಂದ ಇಷ್ಟಪಟ್ಟು ಕುಡಿತಾರೆ ಅಲ್ವಾ?
ಹ್ಞೂ ಹ್ಞೂ ಹೌದು ಹೌದು.
ಇದನ್ನು ನೈಸಿಗೆ ರುಬ್ಬೇಕಾ?
ಹಾಂ, ಪೌಡರು ತುಂಬ ಇದು ಇಲ್ಲ, ತರಿ ತರಿಯ.
ಪೌಡ್ರನ್ನ ಸರಿ ಸರಿ, ಓಕೆ. ರಾಧಿಕಾ ಅವರೇ, ಇದು ಆಗಿದೆಯಾ ಒಂದ್ಸಲ ನೋಡ್ಕೊಂಡು ಬಿಡ್ತೀರಾ?
ಹಾಂ, ಸಾಕು ಬಿಡಿ, ಸಾಕು.
ಸಾಕಾ? ಹಾಂ. ಈಗ ಇದನ್ನ ಏನು ಮಾಡ್ತೀರಾ?
ಈಗ ನನಗೆ ಒಂದು ಕಡಾಯಿ ಕೊಡಿ, ಸ್ವಲ್ಪ ದೊಡ್ಡದು.
ಒಂದು ಕಡಾಯಿ ಬೇಕಾ?
ಹ್ಞೂ,
ದೊಡ್ಡದು ಬೇಕಾ? ಇದು ಸಾಕಾ?
ಸಾಕು ಬಿಡಿ, ಸಾಕು ಸಾಕು.
ಹಾಂ.
ಹ್ಞೂ, ಇವಾಗ ಇದನ್ನು ಟ್ರಾನ್ಸ್ಫರ್ ಮಾಡ್ತೀನಿ ಇದಕ್ಕೆ.
ಇದನ್ನ, ಈ ಪೌಡ್ರನ್ನ
ಹ್ಞೂ ಹ್ಞೂ ಸ್ಪೂನ್ ಇದೆಯಾ?
ಒಳ್ಳೆ ಘಮ ಘಮ ವಾಸನೆ ಬರ್ತಾ ಇದೆ ಅಲ್ವಾ?
ಪಿಸ್ತಾದಲ್ವಾ, ಪಿಸ್ತಾ ಟೇಸ್ಟೆ.
ಹಾಂ, ಪಿಸ್ತಾ ಮತ್ತು ಅದು ಇದು ಏಲಕ್ಕಿ
ಹ್ಞೂ ಹ್ಞೂ ನಮ್ಮನೇಲಿ ಮಕ್ಕಳೆಲ್ಲ ಖಾಲಿ ಮಾಡಿಬಿಡ್ತಾರೆ ಇದು ಪಿಸ್ತಾ ಹಾಕಿದ್ರೆ ಮಾತ್ರ.
ಖಾಲಿ ಮಾಡಿಬಿಡ್ತಾರ. ಹಾಂ ಹಾಂ, ಇದು ತುಂಬ ಇಷ್ಟ ಅನ್ಸತ್ತಲ್ವಾ?
ಹ್ಞೂ, ಎಲ್ರಿಗೂ ಇಷ್ಟ ಆಗುತ್ತೆ.
ನನಗೂ ಏನೋ ಸಮಥಿಂಗ್ ಡಿಫ್ರೆಂಟ್ ಅಡುಗೆ ಅನ್ನಿಸ್ತಾ ಇದೆ.
ಹ್ಞೂ
ನಮ್ಮ ಖಾನಾವಳಿಯಲ್ಲಿ ಆ್ಯಕ್ಚುಲಿ ಡೈಲಿ ಸೇಮ್ ಸೇಮ್ ನಾನು ನೋಡ್ತಾ ಇರ್ತೀನಿ, ಬೇರೆ ವಾಹಿನಿನೂ ಕೆಲವೊಂದು ಸಲ ನೋಡಿದ್ದೀನಿ, ಬಟ್ ಅದೇ ಇರುತ್ತೆ.
ಹ್ಞೂ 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 ಹ್ಞೂ
ಬಟ್ ಈ ಖಾನಾವಳಿಯಲ್ಲಿ ಸಮಥಿಂಗ್ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು, ಅದು ಸಮಥಿಂಗ್ ಏನೋ ಆ್ಯಪಲ್ ಜಾಮೂನ್ ಅಂತೆಲ್ಲ ಮಾಡಿದರು, ಆಮೇಲೆ ಕಿತ್ತಳೆ ಹಣ್ಣಿನ ಸಿಪ್ಪೆಯ ರೆಸಿಪಿ ಮಾಡಿದರು.
ಹ್ಞೂ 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 ಹ್ಞೂ.
ಇವತ್ತು ನೋಡಿದ್ರೆ ಪಿಸ್ತಾ ಪಾಯಸ.
ಓಕೆ, ಇದರಲ್ಲಿ ಹಾಕ್ಬಿಟ್ಟಿದ್ದೀನಿ.
ಹ್ಞೂ, ತಗೊಂಬಿಡ್ಲಾ?
ಇದು ತೊಗೊಂಡ್ಬಿಡಿ ಆ ಕಡೆಗೆ.
ಹಾಂ, ಈಗ ಇದು ಚೆನ್ನಾಗಿ ನೈಸ್,
ಇವಾಗ ಇದಕ್ಕೆ ಹಾಕಿದ್ದೀನಿ. ನನಗೊಂದು ಸೌಟ್ ಬೇಕು.
ಈಗ ರವೆ ಥರ ಇದೆ ಅಲ್ವಾ?
ಹ್ಞೂ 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 ಬಾಯಿಗೆ ಸಿಕ್ಕಬೇಕಲ್ವ ಅದು, ಅದಕ್ಕೂ.
ತುಂಬಾನು ನೈಸಿಗಿಲ್ಲ, ತುಂಬಾನೂ ಇಲ್ಲ. ಓಕೆ ಓಕೆ, ಹಾಂ,
ಇವಾಗ ಈ ಹಾಲನ್ನ ಇದಕ್ಕೆ ಹಾಕ್ತೀನಿ. ನನಗೊಂದು ಸೌಟ್ ಬೇಕು.
ಓಕೆ,
ಬಿಸಿ ಮಾಡಿರ್ತೀವಲ್ವ, ಬಿಸಿ ಹಾಲು ಇದಕ್ಕೆ ಹಾಕಬೇಕು.
ಹಾಂ, ಓಕೆ ಓಕೆ.
ಹ್ಞೂ,
ತುಂಬಾ ಈಸಿ ಇದೆ ಅಲ್ಲ ಮ್ಯಾಮ್ ಇದು?
ನಮಗೆ ಮೆಷರ್ಮೆಂಟು ಗೊತ್ತಾಗುತ್ತೆ ಅಲ್ವಾ?
ಅದೇ, ತುಂಬ ಈಸಿನೂ ಇದೆ ಮತ್ತು ಬೇಗನೂ ಆಗೋಯ್ತಲ್ವಾ?
ಹ್ಞೂ ಹ್ಞೂ ಹೌದು ಹೌದು. ಇನ್ನು ಇದು ಕುದಿಸ್ಬೇಕು ಸ್ವಲ್ಪ.
ಹ್ಞೂ,
ಎಲ್ಲ ಹಾಲು ಹಾಕ್ಬಿಡ್ತೀನಿ. ಹಾಫ್ ಲೀಟರ್ ತೊಗೊಂಡಿದ್ದೀನಿ ಹಾಲನ್ನ.
ಹಾಫ್ ಲೀಟ್ರ್ ತೊಗೊಂಡಿದ್ದೀರಾ?
ಅದು ಕುದಿಸಿರೋದನ್ನೆಲ್ಲ ಟೋಟಲ್ ಹಾಕ್ಬಿಡ್ತಾ ಇದ್ದೀನಿ.
ಹ್ಞೂ, ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಮ್ಯಾಮ್?
ಇವಾಗ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಒಂದು 5 ಮಿನಿಟ್ಸು ಸಿಮ್ಮಲ್ಲಿ ಸ್ವಲ್ಪ ಒಂದು ರೌಂಡ್ ಫುಲ್ ಚೆನ್ನಾಗಿ ಕುದಿಸ್ಬಿಡೋಣ.
ಹಾಂ, ಓಕೆ.
ಈಗ ಚೆನ್ನಾಗಿ ಕುದಿಬೇಕಾದು.
ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸ್ಬಿಡೋಣ.
ಹ್ಞೂ, ಓಕೆ.
ಹ್ಞೂ
ಇವಾಗ ನಮ್ಮ ಬಸವ ವಾಹಿನಿನ ಚಾನಲ್ನ ನೋಡ್ತಾ ಇರ್ತೀರಾ ಮ್ಯಾಮ್?
ಹ್ಞೂ ಹ್ಞೂ
ನೋಡ್ತಾ ಇರ್ತೀರಾ? ಏನೆಲ್ಲ ನೋಡ್ತಾ ಇರ್ತೀರಾ?
ಎಲ್ಲ ಸ್ವಲ್ಪ ಮೇಯ್ನು ಅಂತಂದರೆ ಕುಕ್ಕಿಂಗೇ ನೋಡ್ತೀವಿ.
ನೋಡ್ತೀರಾ ಖಾನಾವಳಿ ಎಲ್ಲ
ಬೇರೆ ಬೇರೆ ಕಡೆಯಿಂದ ಬಂದು ಎಲ್ಲ ಮಾಡ್ತಾ ಇರ್ತಾರೆ, ಸ್ವಲ್ಪ ಇಷ್ಟ ಆಗುತ್ತೆ ಅದೆಲ್ಲ ಇದೆ.
ಮಾಡ್ತಾರಲ್ಲ ಹೊಸ ಹೊಸ. ನಿಮಗೆ ಕುಕ್ಕಿಂಗ್ ಇಂಟ್ರೆಸ್ಟ್ ಇರೋದ್ರಿಂದ ಖಾನಾವಳಿನ.
ಅಂದರೆ ಟೈಮ್ ಸಿಗೋದು ಆ ಟೈಮ್ಗೆ ಕರೆಕ್ಟಾಗಿ ನಮ್ಗದು.
ಹಾಂ ಹಾಂ ಹಾಂ
ಬೆಳಗ್ಗೆ ಹೊತ್ತು ಎಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋದು, ಮನೆ ಕ್ಲೀನಿಂಗ್, ಪೂಜೆ ಅದೆಲ್ಲ ಸರಿ ಹೋಗುತ್ತೆ. ನಂದು ಸ್ವಲ್ಪ ದೇವ್ರ ಪೂಜೆ ಅದೆಲ್ಲ ಇಂಟ್ರೆಸ್ಟು.
ಹ್ಞೂ, ಇಂಟ್ರೆಸ್ಟಾ?
ಕೂತ್ಕೊಂಡ್ಬಿಟ್ರೆ 1 ಅವರ್ ಎದ್ದೊಳಲ್ಲ.
ಹ್ಞೂ, ಓಕೆ.
ಸೊ ಅದೆಲ್ಲ ಆಗೋಷ್ಟೊತ್ತಿಗೆ 10:30 11 ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಮತ್ತೆ ಎಲ್ಲ ಬೇರೆ ಇನ್ನೇನಾದರೂ ಸ್ವಲ್ಪ ಭಗವದ್ಗೀತೆ ಪಾರಾಯಣ ಅದೆಲ್ಲ ಇರುತ್ತೆ ಸ್ವಲ್ಪ, ಅದೆಲ್ಲ ಮಾಡ್ತಾ ಇರ್ತೀನಿ ಒಂಚೂರು.
ಹ್ಞೂ ಹ್ಞೂ, ಓಕೆ.
ಅದೆಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ನೆಕ್ಸ್ಟು 12 ಮೇಲೆ ಕೂತ್ಕೊಂಡು ಆ ಟೈಮ್ಗೆ ಕರೆಕ್ಟಾಗಿ ನಮ್ಗೆ ಬರ್ತಾ ಇರುತ್ತೆ ಟಿವಿಯಲ್ಲಿ.
ಹೌದಾ? ಹ್ಞೂ. ಮತ್ತು ಬೇರೆ ಎಲ್ಲ ಯಾವ್ಯಾವ ರೀತಿ ಅಡುಗೆಗಳು ಮಾಡ್ತೀರಾ ಮೇಡಮ್? ಈಗ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಆ ಥರ ಎಲ್ಲ ಎಲ್ಲೆಲ್ಲೋ ತುಂಬ ಎಲ್ಲದು ಮಾಡ್ತೀರಾ?
ಹಾಂ, ಮಾಡ್ತಾ ಇರ್ತೀನಿ. ಮಾಡ್ತಾ ಇರ್ತೀನಿ.
ಎಲ್ಲ ನಾರ್ತ್ ಇಂಡಿಯನ್.
ಎಲ್ಲ ನಾರ್ತ್ ಇಂಡಿಯನ್ದು ಮಾಡ್ತಾ ಇರ್ತೀನಿ. ಮಕ್ಕಳಿಗೆ ಅದೇ ಪನ್ನೀರ್ ರೆಸಿಪೀಸ್ ಅದೆಲ್ಲ ಇಷ್ಟ.
ಹ್ಞೂ,
ಆ್ಯಕ್ಚುಲಿ ನಾನು ಎಲ್ಲ ನಾರ್ತ್ ಇಂಡಿಯನ್ ಕಡೆ ಇದ್ದೆ. ನಮ್ಮ ಮನೆಯವರು ಮುಂಚೆ ಏರ್ಫೋರ್ಸಲ್ಲಿದ್ದರು, ಇಂಡಿಯನ್ ಏರ್ಫೋರ್ಸಲ್ಲಿದ್ದರು.
ಹೌದಾ? ಓಕೆ. ಹ್ಞೂ.
ಸೊ ಹಾಗಾಗಿ ನಾವು ಡೆಲ್ಲಿಯಲ್ಲಿದ್ದೀವಿ ಸ್ವಲ್ಪ ದಿನ, ನಾಸಿಕಲ್ಲಿದ್ದೀವಿ ಸ್ವಲ್ಪ ದಿನ, ಹಾಂ, ಅಸ್ಸಾಮಲ್ಲಿದ್ವಿ.
ಓ, ಹಾಗಾಗಿ ನಿಮಗೆ ಎಲ್ಲ ಕಡೆ ರೆಸಿಪಿನೂ ಗೊತ್ತಿರುತ್ತೆ. ಓಕೆ.
ಮತ್ತು ಏರ್ಫೋರ್ಸ್ ಫ್ರೆಂಡ್ಸ್ ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಒಬ್ಬೊಬ್ಬರು ಒಂದೊಂದು ಕಡೆಯಿಂದ ಬಂದಿರ್ತಾರೆ.
ಒಂದೊಂದು ಕಡೆಯಿಂದ ಬಂದಿರ್ತಾರೆ, ಅವ್ರ ಜೊತೆ ಮಿಂಗಲ್ ಆಗಿ ಎಲ್ಲ ಹೊಸ ಹೊಸ ಅಡುಗೆಗಳನ್ನ.
ಹಾಂ ಹಾಂ, ಎಲ್ಲ ಒಂಥರ ಗ್ರೂಪ್ ರಿಲೇಟಿವ್ಸ್ ಎಲ್ಲ ಒಬ್ಬೊಬ್ರು ಒಂದೊಂದು ಕಡೆ ಇರ್ತಾರೆ. ಅದರಿಂದ ನಾವೇನು ಮಾಡ್ತೀವಿ ಅಂತ ಅವರೇ ನಮ್ಮ ಫ್ರೆಂಡ್ಸೇ ನಮಗೆ ರಿಲೇಟಿವ್ಸು.
ಹ್ಞೂ, ಹೌದು.
ಅದರಿಂದ
ಅವ್ರ ಕಡೆ ಎಲ್ಲ ಒಂಥರ ಎಲ್ಲ ಕಡೆ ಸೇರಿ ಒಂದು ಗ್ರೂಪ್ ಮಾಡಿಕೊಂಡು ತುಂಬ ಚೆನ್ನಾಗಿರ್ತಾರಲ್ವಾ, ಅನ್ಯೋನ್ಯವಾಗಿರ್ತಾರೆ ಅವರೆಲ್ಲ.
ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ತುಪ್ಪ ಕೊಡಿ ಮೇಡಮ್.
ಒಂದು ತುಪ್ಪ ಕೊಡ್ಲಾ?
ಹ್ಞೂ ಹ್ಞೂ ಸ್ವಲ್ಪ ತುಪ್ಪದಲ್ಲಿ
ಒಂದು ಸ್ಪೂನ್ ಬೇಕಾ?
ಫ್ಲೇವರ್ ಬರುತ್ತೆ ಅಲ್ವಾ ತುಪ್ಪದ್ದು.
ಹಾಂ ಹಾಂ ಹಾಂ.
ಒಂದು 2 ಸ್ಪೂನ್ಸ್ ಅಷ್ಟು ಹಾಕ್ತೀನಿ.
ಇದು ತುಪ್ಪ ಮತ್ತೆ ಬೇಕಾ?
ಬೇಕಾ ಸಾಕು, ಅಂದರೆ ಸ್ವಲ್ಪ ಬೇಕು.
ಬೇಕಾಗತ್ತಲ್ವಾ? ಹಾಂ.
ಹ್ಞೂ ಹ್ಞೂ
ನಿಮ್ಮ ಮನೆಯವರು ನಿಮಗೆ ತುಂಬ ಸಪೋರ್ಟಿವ್ ಆಗಿದ್ದಾರಾ? ಸಪೋರ್ಟ್ ಮಾಡ್ತಾರಾ?
ಹಾಂ, ಮಾಡ್ತಿರ್ತಾರೆ, ತುಂಬ ಮಾಡ್ತಿರ್ತಾರೆ ಎಲ್ಲನೂ ಈ ಥರ ಮಾಡ್ತಿರ್ತಾರೆ, ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ ಎಮರ್ಜೆನ್ಸಿಗೆ ಅಂತಂದರೆ, ಹುಷಾರಿಲ್ಲ ಅಂತಂದರೆ ಅವೆಲ್ಲ ಅವಾಗೆಲ್ಲ ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ.
ಅಡುಗೆ ಎಲ್ಲ ಮಾಡ್ತಿರ್ತಾರಾ? ಅವರು ಟ್ರೈ ಮಾಡ್ತಾರಾ ಹೊಸ ಹೊಸ ಅಡುಗೆಗಳನ್ನ? ಹ್ಞೂ, ಮಾಡ್ತಾ ಇರ್ತಾರಾ?
ಹಾಂ, ಕಲ್ತಿದ್ದಾರೆ ಒಂಚೂರು.
ಹಾಂ, ಓಕೆ. ಕಲ್ತಿದ್ದಾರಾ ಅವರು?
ಹ್ಞೂ
ಆ್ಯಕ್ಚುಲಿ ಏರ್ಫೋರ್ಸಲ್ಲಿ ಇರೋದ್ರಿಂದ ಅವರೂ ಇದೆಲ್ಲ.
ಹ್ಞೂ ನಮಗೆ ಸ್ಟಾರ್ಟಿಂಗ್ ಬರ್ತಾ ಇರಲಿಲ್ಲ, ಅಡುಗೆ ಎಲ್ಲ ಬರ್ತಾ ಇರಲಿಲ್ಲ, ನನಗೆ ಚಪಾತಿ ಹಿಟ್ಟು ಕಲ್ಸೋಕ್ಕೂ ಬರ್ತಾ ಇರಲಿಲ್ಲ.
ಹಾಂ, ಹ್ಞೂ,
ಸೊ ಆ ಟೈಮಲ್ಲಿ ಅವರೆಲ್ಲನೂ ಗೊತ್ತಿರುತ್ತೆ ಅಲ್ವಾ ಅವ್ರಿಗೆಲ್ಲನೂ.
ಹೌದು, ಅವರಿಗೆಲ್ಲ ಐಡಿಯಾ ಇರುತ್ತೆ, ಅವ್ರಿಗೆ ಎಲ್ಲ ಥರ ಟ್ರೈನಿಂಗು ಆಗಿರತ್ತಲ್ಲಿ.
ಹಾಂ ಹ್ಞೂ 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 ಇದು ಕುದೀತಾ ಇದೆ.
ಈಗ ಚೆನ್ನಾಗಿ ಕುದೀತಾ ಇದೆ ಅಲ್ಲ ಮ್ಯಾಮ್?
ನೀವು ಇನ್ನು 2 ನಿಮಿಷ ಆ ಥರ ಕುದಿಸ್ಕೊಂಡು ಸಿಮ್ಮಲ್ಲೇ ಕುದಿಸ್ಬಿಟ್ಟು ಮತ್ತೆ ಕಾಜು ಕಿಸ್ಮಿಸ್ಸು ತುಪ್ಪದಲ್ಲಿ ಹುರಿದ್ಬಿಟ್ಟು ಅದಕ್ಕೆ ಒಗ್ಗರಣೆ ಥರ ಹಾಕ್ಬಿಡೋಣ.
ಓಕೆ. ಹ್ಞೂ, ಚೆನ್ನಾಗಿ ಕುದೀತಾ ಇದೆ ಅಲ್ಲ ಮ್ಯಾಮ್?
ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ.
ಈಗ ಸಕ್ಕರೆ ಕೊಡ್ತೀರಾ ನನಗೆ?
ಶುಗರ್ ಅಲ್ವಾ ನಮಗೆ?
ಇವಾಗ ನಾವೆಷ್ಟು ಮೆಷರ್ಮೆಂಟ್ ಅಂತಂದರೆ ನಾವೆಲ್ಲಾನು ತೊಗೊಂಡಿರ್ತೀವಲ್ವ ಇಂಗ್ರೀಡಿಯೆಂಟ್ಸ್ನ, ಎಲ್ಲಾನು 1.5 ಕಪ್ ಆಗಿರುತ್ತೆ.
ಹ್ಞೂ, ಹಾಂ,
ಅದು ನಮ್ಗೆ ನೋಡಿಕೊಂಡು 1 ಕಪ್ಪು ಇಲ್ಲ 1.5 ಕಪ್ ಹಾಕ್ಕೋಬೋದು ಸಕ್ಕರೆ.
ಹಾಕೋಬೋದು.
ಹಾಂ, ಜಾಸ್ತಿ ಹಾಕ್ಕೋಬೋದು ಮೆಷರ್ಮೆಂಟು.
ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕೋಬೋದು, ಕಮ್ಮಿ ಹಾಕೊಳ್ಳೋರು ಕಮ್ಮಿ. ಹಾಂ ಹಾಂ,
ನಾನು 1 ಕಪ್ ಅಷ್ಟು ಹಾಕಿದ್ದೀನಿ,
ಓಕೆ,
ತಗೊಳ್ಳಿ.
ಸಾಕಾ ಇದು?
ಸಾಕು, ಅದು ಸಾಕು. ಚೆನ್ನಾಗಿ ಸಕ್ಕರೆ ಎಲ್ಲ ಕರಗಿಬಿಟ್ಟು ಮಿಕ್ಸ್ ಆಗಬೇಕು ಅದಕ್ಕೆ.
ಹ್ಞೂ, ಓಕೆ.
ಅದು ಹೀಗೆ ಅಂಟ್ತಾ ಇರಬೇಕು, ಇಲ್ಲ ಅಂದರೆ ಅದು ಅಂಟ್ಕೊಂಡ್ಬಿಡುತ್ತೆ ಕೆಳಗಡೆ.
ಹಾಂ, ಕೆಳಗಡೆ ಹಿಡಿದು ಬಿಡುತ್ತಲ್ವಾ, ಆಡಿಸ್ತಾ ಇರಬೇಕು ಹೀಗೆ.
ಅಂಟ್ಕೊಂಡ್ಬಿಡುತ್ತೆ. ಆಡಿಸ್ತಾನೆ, ಕೈ ಆಡಿಸ್ತಾ ಇರಬೇಕು.
ಓಕೆ.
ಎಲ್ಲ ಸಕ್ಕರೆಯಲ್ಲೆಲ್ಲ ಕರಗಿದ್ಮೇಲೆ ಹೀರ್ಕೊಂಡ್ಬಿಡುತ್ತೆ ಅಲ್ವಾ ಚೆನ್ನಾಗಿ, ಅದಕ್ಕೆ ಸೆಟ್ ಆಗಿಬಿಡುತ್ತೆ.
ಹ್ಞೂ, ಹಾಂ,
ಕೊನೆಯಲ್ಲಿ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರ್ಕೊಂಡ್ಬಿಟ್ಟು ಒಗ್ಗರಣೆ ಥರ ಹಾಕ್ಬಿಡು, ಸ್ವೀಟ್ ಒಗ್ಗರಣೆ.
ಅಷ್ಟೇನಾ? ಓಕೆ. ಎಷ್ಟು ಈಸಿಯಾಗಿ ಎಷ್ಟು ಬೇಗ ಆಯಿತು ಅಲ್ವಾ?
ಬೇಗ ಆಗುತ್ತೆ.
ಆ ಹಾಲಲ್ಲಿ ಮಾಡೋದನ್ನ ನೀವು ತೋರಿಸಿದ್ರಲ್ಲ, ಕಾಯಿ ಹಾಲಲ್ಲಿ ಮಾಡ್ಕೋಬೋದಾ?
ಹಾಂ ಹಾಂ. ಕಾಯಿ ಹಾಲು ಮಾಡ್ಕೋಬೋದು.
ಮಾಡ್ಕೋಬೋದಾ?
ಅದು ಸ್ವಲ್ಪ ಡಿಫ್ರೆಂಟ್ ವೆರೈಟಿ ಆಗಿರುತ್ತೆ ಸ್ವಲ್ಪ.
ಓಕೆ. ಹಾಂ, ಕಾಯಿ ಹಾಲಲ್ಲೂ ನಾವು ಮಾಡ್ಕೋಬೋದು ಅಲ್ವಾ?
ಹಾಂ, ಮಾಡ್ಬೋದು.
ಹಾಂ,
ಇಲ್ಲಾನು ಬರೀ ಹಾಲು ಆ ಥರ ಯಾವುದೂ ಸಿಕ್ಕಿಲ್ಲ ಅಂತಂದ್ರೂ ನೀರಲ್ಲೂ ಮಾಡ್ಕೋಬೋದು ಅಷ್ಟೆ.
ಹ್ಞೂ, ಮಾಡ್ಕೋಬೋದಾ?
ನೀರೇ ಮಿಕ್ಸ್ ಮಾಡಿಕೊಂಡ್ರು ಟೇಸ್ಟ್ ಆಗ್ತದೆ.
ಹೌದಾ?
ಹಾಂ ಹಾಂ ಹಾಂ. ದಿಢೀರ್ ಆಗುತ್ತೆ, ಸಡನ್ನಾಗಿ ಯಾರಾದರೂ ಫ್ರೆಂಡ್ಸ್ ಬಂದರು ಬೇಗ ಆಗುತ್ತೆ.
ಹಾಂ, ಅದೇ ಆಗೋಗುತ್ತೆ ಅಲ್ವಾ?
ಹಾಂ ಹಾಂ ಹಾಂ.
ಆಗಿದೆಯಾ?
ಇದಾಗಿದೆ.
ಹ್ಞೂ
ನೆಕ್ಸ್ಟು ಕಾಜು ಕಿಸ್ಮಿಸ್ನ ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕ್ಬಿಡು.
ಹ್ಞೂ, ಓಕೆ
ಇದು ನಾನು ಇದನ್ನು ಹಾಫ್ ಮಾಡ್ತೀನಿ ಇದನ್ನು.
ಓಕೆ, ಆಗಿದೆ ಅಲ್ವಾ?
ಹ್ಞೂ ಹ್ಞೂ. ಆ ಚಿಕ್ಕದು ಇದೆ ಕೊಡಿ, ಕಡಾಯಿನೇ ಕೊಡಿ.
ಕೊಟ್ಬಿಟ್ಟು ಇದೆ ಸಾಕಾ?
ಹ್ಞೂ ಹ್ಞೂ, ಸಾಕು.
ಇದನ್ನು ಇಳಿಸ್ಕೊಂಬಿಡ, ಇಲ್ಲಿ ಇಟ್ಕೊಂಬಿಡೋಣ.
ಇದು ಕೆಳಗಡೆ ಇಳಿಸ್ಬಿಡ್ತೀನಿ. ಹ್ಞೂ ಹ್ಞೂ. ಹುಷಾರು, ಬಿಸಿ ಇದೆ.
ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ಮ್ಯಾಮ್.
ಪಿಸ್ತಾದು.
ಅದೇ ಈ ಪಾಯಸಗಳಿಗೆಲ್ಲ ಗೋಡಂಬಿ ದ್ರಾಕ್ಷಿ ಹಾಕಿದ್ರೇ ಒಂದು ಇದಲ್ವಾ, ಕಂಪ್ಲೀಟ್, ಕೊನೆಗೆ ಕಂಪ್ಲೀಟ್ ಅಂತ.
ಹ್ಞೂ ಹ್ಞೂ. ಹೌದು ಹೌದು. ಕೊನೆಗೆ ಅಂತ ನಾವು ಹುಳಿ ಸಾರಿಗೆ ಹೇಗೆ ಒಗ್ಗರಣೆ ಕೊಡ್ತೀವಿ ಅದೇ ಥರ ಇದಕ್ಕೆ ಸ್ವೀಟ್ಗೆ ತುಪ್ಪದಲ್ಲಿ ಕಾಜು ಕಿಸ್ಮಿಸ್ ಆ ಥರ ಒಗ್ಗರಣೆ, ಸ್ವೀಟ್ ಒಗ್ಗರಣೆ.
ಹಾಗೆ ಇದಕ್ಕೂ ಒಗ್ಗರಣೆ,
ಇದು ಕೊಡಿ ಮ್ಯಾಮ್, ತುಪ್ಪ ಕೊಡಿ.
ತುಪ್ಪ ಕೊಟ್ಟು
ಸಿಮ್ಮಲ್ಲೇ ಬೇಯಿಸ್ಬೇಕು ಅದು.
ಇದನ್ನ. ಹಾಂ, ಮತ್ತೆ ಯಾವ ಥರ ಎಲ್ಲ ಸ್ವೀಟ್ ಮಾಡ್ತಿರ್ತೀರಾ ಮೇಡಮ್ ನೀವು?
ಎಲ್ಲ ಎಲ್ಲ ಸ್ವಲ್ಪ ಎಲ್ಲ ವೆರೈಟೀಸು ಟ್ರೈ ಮಾಡ್ತಾ ಇರ್ತೀನಿ.
ನಿಮ್ಮ ಸ್ಪೆಷಲ್ ಅಡುಗೆ ಯಾವುದು?
ಹಲ್ವಾ, ಇದು ಕೇಸರಿ ಬಾತು ಆ ಥರದ್ದು ಮಾಡ್ತಿರ್ತೀನಿ.
ಎಲ್ಲ ಹಲ್ವನ
ರವೆಯಿಂದ, ಚಿರೋಟಿ ರವೆಯಿಂದ ಎಲ್ಲನೂ ಸ್ವಲ್ಪ ಆ ಥರದ್ದೆಲ್ಲನೂ ಮಾಡ್ತಾ ಇರ್ತೀನಿ.
ಮಾಡ್ತಾ ಇರ್ತೀರ? ಹಾಂ.
ಮತ್ತು ಕ್ಯಾರೆಟ್ ಹಲ್ವಾ ಇದೆಲ್ಲನೂ ಅದು ಬೇಗ ಎಲ್ರಿಗೂ ಇಷ್ಟ ಆಗುತ್ತಲ್ವಾ, ಆ ಥರ ಇದಕ್ಕೆ ಹಾಕ್ಬಿಡ್ತೀನಿ.
ಹ್ಞೂ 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 ಹ್ಞೂ. ಓಕೆ.
ಸ್ವೀಟ್ ಒಗ್ಗರಣೆ.
ಸ್ವೀಟ್ ಒಗ್ಗರಣೆ ಎಲ್ಲ.
ಹಾಂ ಹಾಂ, ತುಪ್ಪನೂ ಸೇರಿರುತ್ತೆ ಅಲ್ವಾ, ಎಲ್ಲ ಚೆನ್ನಾಗಿ ಸಿಟ್ಟ.
ಹ್ಞೂ ಹ್ಞೂ
ಈಗ ಆ ಕಡೆ ಇಟ್ಟು ಹುಷಾರು ಬಿಸಿ.
ಹ್ಞೂ. ಇಟ್ಕೊಂಬಿಡ್ಲಾ? ಹ್ಞೂ.
ಇದು ಮಿಕ್ಸ್ ಮಾಡಬೇಕು.
ಓಕೆ.
ತುಪ್ಪ ಎಲ್ಲ ಮಿಕ್ಸ್ ಆಗಿಬಿಟ್ರೆ ಅದು ಡ್ರೈ ಫ್ರೂಟ್ಸ್ ಹಾಕಿರ್ತೀವಲ್ವ, ಕಾಜು ಕಿಸ್ಮಿಸ್ ಎಲ್ಲ ಎಲ್ಲ ಸೇರ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ
ಹಾಂ, ಸರ್ವಿಂಗ್ ಬೌಲ್ಗೆ ಹಾಕ್ತೀನಿ.
ಓಕೆ. ಒಂದು ಬೌಲ್ ಕೊಟ್ಬಿಡ್ಲಾ?
ಹ್ಞೂ ಹ್ಞೂ
ಬಿಸಿ ಬಿಸಿ ಪಿಸ್ತಾ ಪಾಯಸ ರೆಡಿ ಇದೆ.
ಹ್ಞೂ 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 ಥರ ಇದೆ.
ಒಳ್ಳೆ ಗಸಗಸೆ ಪಾಯಸ ಥರ ಕಾಣಿಸ್ತಾ ಇದೆಲ್ಲ ಸ್ವಲ್ಪ.
ಹ್ಞೂ ಹ್ಞೂ ಹೌದು
ವಿಭೂತಿ ಹಾಕೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಹೌದು. ಪಿಸ್ತಾ ಪಾಯಸ ರೆಡಿ.
Thank you.
Welcome.
ನಾನಿವಾಗ ಇದನ್ನು ಟೇಸ್ಟ್ ಮಾಡಿ ಹೇಳ್ತೇನೆ.
ಬಿಸಿ ಇದೆ, ಹುಷಾರು.
ತುಂಬ ಬಿಸಿ ಇದೆ ಇದು. ತಣ್ಣಗಾದ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ ಅಲ್ವಾ?
ಫ್ರಿಜ್ಜಲ್ಲಿಟ್ಟು ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಟರೆ ಅವಾಗಿನ್ನೂ ಟೇಸ್ಟ್ ಇರುತ್ತೆ, ಮಕ್ಕಳಿಗೆ ಕೊಡ್ಬೋದು.
ಫ್ರಿಜ್ಜಲ್ಲಿಟ್ಟು ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ಸತ್ತೆ. ಕೊಡ್ಬೋದಲ್ವಾ? ಬಿಸಿ ಬಿಸಿ ಇದೆ,
ಇಷ್ಟ ಆಯಿತಾ?
ತುಂಬಾ ಚೆನ್ನಾಗಿದೆ ಮ್ಯಾಮ್. ತುಂಬಾ ಅಂದರೆ ಈ ಗಸಗಸೆ ಪಾಯಸ ಗೊತ್ತಿತ್ತು ನನಗೆ, ಬಟ್ ಇದು ಸಮಥಿಂಗ್ ಡಿಫ್ರೆಂಟ್, ತುಂಬಾ ಯಮ್ಮಾಗಿದೆ.
ಹ್ಞೂ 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 ಅದೇ ಅದೇ.
ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಇಷ್ಟು ಆರೋಗ್ಯಕ್ಕೆ ಒಳ್ಳೆ ಹೆಲ್ಪ್ ಆಗುವಂಥ ಇಂಗ್ರೀಡಿಯೆಂಟ್ ಸೇರಿಸಿ ಒಳ್ಳೆ ಪಾಯಸ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಮೇಡಮ್. ಶರಣು ಶರಣಾರ್ಥಿ,
ಶರಣ ಶರಣ. ನೀವು ಕೂಡ ನಮಗೆ ಇಲ್ಲಿ ಬಂದು ಅವಕಾಶ ಕೊಟ್ಟಿದ್ದೀರಾ, ನಿಮಗೂ ಧನ್ಯವಾದಗಳು.
ಶರಣು ಶರಣಾರ್ಥಿ.
ಶರಣ ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ರಾಧಿಕಾರವರು ಬಂದು ಪಿಸ್ತಾ ಪಾಯಸವನ್ನು ಮಾಡಿಕೊಟ್ಟಿದ್ರು. ಇದಂತೂ ತುಂಬಾ ಚೆನ್ನಾಗಿತ್ತು. ಇದನ್ನು ನೀವು ಮನೆಯಲ್ಲಿ ಮಾಡ್ತೀರಾ ಅಂತ ಹೇಳ್ತಾ ಇನ್ನೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಪಿಸ್ತಾ ಪಾಯಸ ಬೇಕಾಗುವ ಸಾಮಗ್ರಿಗಳು: ಪಿಸ್ತಾ, ಹೆಸರುಬೇಳೆ, ಏಲಕ್ಕಿ, ಸಕ್ಕರೆ, ಗೋಡಂಬಿ, ದ್ರಾಕ್ಷಿ, ಹಾಲು, ಒಣ ಕೊಬ್ಬರಿ. ಮಾಡುವ ವಿಧಾನ: ಒಂದು ಬಾಣಲಿಯಲ್ಲಿ ಪಿಸ್ತಾವನ್ನು ಫ್ರೈ ಮಾಡಿಟ್ಟುಕೊಳ್ಳಿ. ನಂತರ ಹೆಸರುಬೇಳೆಯನ್ನು ಫ್ರೈ ಮಾಡಿಟ್ಟುಕೊಳ್ಳಬೇಕು. ನಂತರ ಒಣ ಕೊಬ್ಬರಿಯನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಿ ಏಲಕ್ಕಿ ಹಾಕಿ ಚೆನ್ನಾಗಿ ರುಬ್ಬಿಟ್ಟುಕೊಳ್ಳಬೇಕು. ಒಂದು ಬೌಲ್ನಲ್ಲಿ ಹಾಲನ್ನು ಹಾಕಿ ಚೆನ್ನಾಗಿ ಬಿಸಿ ಮಾಡಿಟ್ಟುಕೊಳ್ಳಿ. ನಂತರ ರುಬ್ಬಿಟ್ಟಿದ್ದ ಪೌಡರನ್ನು ಹಾಕಿ ಮಿಕ್ಸ್ ಮಾಡಬೇಕು. ಅದನ್ನು ಚೆನ್ನಾಗಿ ಕುದಿಯಲು ಬಿಟ್ಟು 2 ಸ್ಪೂನ್ ತುಪ್ಪ ಹಾಕಿ ಗೋಡಂಬಿ, ದ್ರಾಕ್ಷಿ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಒಗ್ಗರಣೆ ಕೊಟ್ಟರೆ ಬಿಸಿ ಬಿಸಿ ಪಿಸ್ತಾ ಪಾಯಸ ಸವಿಯಲು ಸಿದ್ಧ.